ಬೇಲೂರು ತಾಲೂಕಿನ ಅರೆಹಳ್ಳಿಯಲ್ಲಿ ಹೊಸ ಎಲ್ಪಿಜಿ ಗ್ಯಾಸ್ ಸಿಲಿಂಡರ್ನಲ್ಲಿ ಗ್ಯಾಸ್ ಬಾರದ ಕಾರಣ ಗ್ರಾಹಕನೊಬ್ಬ ತೀವ್ರ ಸಂಕಷ್ಟ ಅನುಭವಿಸಿದ ಘಟನೆ ಕಳೆದ ರಾತ್ರಿ ನಡೆದಿದೆ. ಲಿಂಗಾಪುರ ಗ್ರಾಮದ ಮೊತ್ತೇಶ್ ಸೆರಾವ್ ಅವರು ಅಡಿಗೆ ವೇಳೆ ಗ್ಯಾಸ್ ಮುಗಿದ ನಂತರ ಬದಲಿ ಸಿಲಿಂಡರ್ ಜೋಡಿಸಿದ್ರು. ಸ್ಟವ್ ಉರಿಯದೆ ಕೇವಲ ಗಾಳಿ ಶಬ್ದ ಮಾತ್ರ ಕೇಳಿಬಂದಿತು. ಪೈಪ್, ರೆಗ್ಯುಲೇಟರ್ ಹಾಗೂ ಸ್ಟವ್ ಬದಲಾಯಿಸಿ ಪರಿಶೀಲಿಸಿದ್ರೂ ಸಮಸ್ಯೆ ಪರಿಹಾರವಾಗಲಿಲ್ಲ. ಪರಿಣಾಮ ತಡರಾತ್ರಿ ಹೋಟೆಲ್ನಲ್ಲಿ ಊಟ ಮಾಡಬೇಕಾಯಿತು. ಸಂಬಂಧಪಟ್ಟ ಗ್ಯಾಸ್ ಏಜೆನ್ಸಿಗೆ ಮಾಹಿತಿ ನೀಡಲಾಗಿದ್ದು, ಬದಲಿ ಸಿಲಿಂಡರ್ ನೀಡುವುದಾಗಿ ಭರವಸೆ ನೀಡಿದ್ದಾರೆ.
ಇದು ಆಫ್ ಮಾಡ್ಕೊಳ್ಳ.
ಹ್ಞೂ. ಆನ್ ಇದೆಯಲ್ಲ?
ಹ್ಞೂ, ಆನ್ ಇದೆ.
ಇದು ಸಿಲಿಂಡರ್ ಹೊಸ್ದಾ?
ಇದು ಹೊಸದು.
ಚೂರು ಎತ್ತಿ ತೋರಿಸಿ ಇದು. ಬರ್ತಿದೆಯಾ?
ಬರ್ತಿದೆ.
ಫೈರ್ ಮಾಡಿ. ಇಲ್ವಾ?
ಇಲ್ಲ.
ಇದಕ್ಕೆ ಕನೆಕ್ಟ್ ಮಾಡಿ ಈಗ ಹಳೇದಕ್ಕೆ.
ಮಾಡಿ ತಂದು ಇಟ್ಟಿದ್ದೆ. ತಂದಿಟ್ಟು ನಿನ್ನೆ ರಾತ್ರಿ ನಾನು ಹೊಸದು ಚೇಂಜ್ ಮಾಡೋಕೆ ಹೋದರೆ ಅದು ಬರೀ ಗಾಳಿ ಮಾತ್ರ ಬರುತ್ತೆ, ಅದು ಗ್ಯಾಸ್ ಆನ್ ಆಗಲ್ಲ. ಆಮೇಲೆ ನಾನು ಸ್ಟವ್ವು, ರೆಗ್ಯುಲೇಟ್ರ್ ಎಲ್ಲ ಚೇಂಜ್ ಮಾಡಿದೆ. ಹೊಸ ರೆಗ್ಯುಲೇಟ್ರ್ ಹಾಕಿದ್ದೀನಿ. ಇದು ಹೊಸ ರೆಗ್ಯುಲೇಟ್ರು. ರಬ್ಬರೆಲ್ಲ ನೋಡಿದೆ, ಎಲ್ಲ ಚೆಕ್ ಮಾಡಿಸ್ದೆ. ಅಂಗಡಿಯಲ್ಲಿ ಹೋಗಿ ಸ್ಟವ್ವು ಚೆಕ್ ಮಾಡಿಸ್ದೆ, ಉರಿತಾ ಇಲ್ಲ. ಆಮೇಲೆ ನಾನು ಮತ್ತೆ ಪಕ್ಕದ ಮನೆಯವ್ರ ಹತ್ರ ಹೋಗಿ ಹಳೆ ಗ್ಯಾಸ್ ಅವ್ರ ಹತ್ರ ಸ್ಟಾಕ್ ತಂದು ನಾನು ಹೊಸ ಈಗ ಅಡುಗೆ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ನನಗೆ ಈಗ ಬುಕ್ ಮಾಡಿ ಅವ್ರಿಗೆ ಆಫೀಸಿಗೆ ಫೋನ್ ಮಾಡಿದ್ದಕ್ಕೆ ಇವತ್ತು ನಿಮಗೆ ಸಿಗೋದಿಲ್ಲ, ನಾಳೆನೂ ಸಿಗೋದಿಲ್ಲ, ಭಾನುವಾರ ಇಲ್ಲ ಮಂಗಳವಾರ ಬಂದು ಗ್ಯಾಸ್ ತಗೊಬೋದು ಅಂತ ಹೇಳ್ತಿದ್ದಾರೆ.
ಅಂದರೆ ಎಕ್ಸ್ಚೇಂಜ್ ಮಾಡಿಕೊಡ್ತಾರಂತ ಏನಂತೆ?
ಎಕ್ಸ್ಚೇಂಜ್ ಮಾಡಿ ಕೊಡ್ತಾರಂತೆ. ಅದು ಭಾನುವಾರ ಅಥವಾ ಮಂಗಳವಾರ ಸಿಗುತ್ತಂತೆ ನನಗೆ. ಅಲ್ಲಿವರೆಗೂ ಇಲ್ಲಿ ಗ್ಯಾಸ್ ಇಲ್ಲ ನನಗೆ. ನಾನು ಬೇರೆ ತಂದಿರೋದು ಈಗ ಇದರಲ್ಲಿ ಅಡುಗೆ ಮಾಡ್ತಾರೆ.
ಮೊದಲು ನೋಡಿದ್ದೀರಿ ಏನಾದರೂ?
ಇದೇ ಫಸ್ಟ್ ಟೈಮ್. ಇದು ಹೊಸ ಗ್ಯಾಸ್ ತಂದಿದ್ಮೇಲೆ ಈ ಥರ ಆಗ್ತಿರೋದು. ಅಕಸ್ಮಾತ್ ರಬ್ಬರ್ ತೊಂದರೆ ಇರ್ಬೋದು, ರಬ್ಬರ್ ಚೇಂಜ್ ಮಾಡಿದೆ, ಬ್ರಷ್ ಚೇಂಜ್ ಮಾಡಿದೆ ಅದ್ರದ್ದು ಇದಕ್ಕೆ ಅದು ಆಗಿಲ್ಲ.